ಎಸ್ ಈಡೆನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಐಶ್ವರ್ಯ ಗೌಡಳ ಮತ್ತೊಂದು ಮುಖ ಅನಾವರಣ. ಹಣ ಹಣ ಚಿನ್ನ ಕೊಟ್ಟವರಿಗೆ ಅವಾಜ್ ಹಾಕಿದ್ದಾಳೆ ಮಹಿಳೆ. ಹಣ ಹಣ ಚಿನ್ನ ಪಡೆದಿದ್ದಲ್ಲದೆ ಅವಾಚ್ಯವಾಗಿ ಬೈದಿದ್ದಾಳೆ. ಹಣ ಚಿನ್ನ ಕೊಟ್ಟವರಿಗೆ ಮಹಿಳೆ ಅವಾಜ್ ಹಾಕಿರುವಂತಹ ಘಟನೆ ಈಗ ನಡೆದಿದೆ. ಐಶ್ವರ್ಯ ಮುಖ ಅನಾವರಣ ಮಾಡಿದೆ ಆ ಒಂದು ಆಡಿಯೋ. ಅವಾಜ್ ಹಾಕಿದ್ದ ಖತರ್ನಾಕ್ ಲೇಡಿ ಐಶ್ವರ್ಯ ಅವಳ ಆಡಿಯೋ ಈಗ ಒಂದು ವೈರಲ್ ಆಗಿದೆ. ವಾಟ್ಸಪ್ ನಲ್ಲಿ ವಾಯ್ಸ್ ನೋಟ್ ಕಳುಹಿಸುವ ಮೂಲಕ ಬೆದರಿಕೆಯನ್ನ ಹಾಕಿರುವಂತಹದ್ದು. ನಿನ್ನೆ ಬಂದಿದ್ದಂತಹ ನೀನ್ ಬಂದು ನನ್ನ ಹತ್ರ ಅದೇನ್ ಕಿತ್ಕೊಳ್ತೀಯೋ ಕಿತ್ಕೋ, ವಾಟ್ಸಪ್ ನಲ್ಲಿ ಅವಾಜ್ ಹಾಕಿದಂತಹ ಐಶ್ವರ್ಯ ಗೌಡಳ ಆಡಿಯೋ ಈಗ ವೈರಲ್ ಆಗಿದೆ. ಐಶ್ವರ್ಯ ಗೌಡ ಮತ್ತೊಂದು ಮುಖ ಅನಾವರಣ ಆಗಿದೆ. ಚಿನ್ನ ಹಣ ಕೊಟ್ಟವರಿಗೆ ಅವಾಜ್ ಹಾಕಿದ್ದಾಳೆ ಈ ಮಹಿಳೆ. ಹಣ ಚಿನ್ನ ಪಡೆದಿದ್ದಲ್ಲದೆ ಅವಾಚ್ಯವಾಗಿ ಬೈಗುಳ ಬೈದಿದ್ದಾಳೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾಳೆ. ಐಶ್ವರ್ಯ ಆಡಿಯೋ ಒಂದೀಗ ವೈರಲ್ ಆಗಿದ್ದು, ಐಶ್ವರ್ಯ ಮುಖ ಮತ್ತೊಂದು ಮುಖ ಅನಾವರಣ ಆಗಿದೆ. ಆಡಿಯೋ ಮುಖಾಂತರ ಅವಾಜ್ ಹಾಕಿದ್ದಂತಹ ಲೇಡಿ ಐಶ್ವರ್ಯ ವಾಟ್ಸಪ್ನಲ್ಲಿ ವಾಯ್ಸ್ ನೋಟ್ ಕಳುಹಿಸಿ ಬೆದರಿಕೆಯನ್ನ ಹಾಕಿರುವಂತಹದ್ದು. ನೀನ್ ಬಂದ ನನ್ನ ಹತ್ರ ಅದೇನ್ ಕಿತ್ಕೊಳ್ತೀಯೋ ಕಿತ್ಕೋ, ವಾಟ್ಸಪ್ನಲ್ಲಿಯೇ ಅವಾಜ್ ಹಾಕಿ ವಾಟ್ಸಪ್ನಲ್ಲಿ ಅವಾಜ್ ಹಾಕಿರುವಂತಹ ಆಡಿಯೋ ಎಲ್ಲೆಡೆ ಈಗ ವೈರಲ್ ಆಗಿದೆ. ಗಮನಿಸ್ತಾ ಇರ್ಬೋದು, ಹಣ ಒಂದು ಈ ಐಶ್ವರ್ಯ ಗೌಡ ಏನಿದ್ದಾಳೆ, ಹಣ ಚಿನ್ನ ಕೊಟ್ಟವರಿಗೆ ಈಗ ಅವಾಜ್ ಹಾಕಿದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ಬೈಗುಳವನ್ನ ಬೈದಿದ್ದಾರೆ. ಐಶ್ವರ್ಯ ಮತ್ತೊಂದು ಮುಖ ಆಡಿಯೋ ಮುಖಾಂತರ ಈಗ ವೈರಲ್ ಆಗಿದೆ. ನೀನ್ ಬಂದು ನನ್ನ ಹತ್ರ ಅದೇನ್ ಕಿತ್ಕೊಳ್ತೀಯೋ ಕಿತ್ಕೋ ಅಂತ ಹೇಳ್ಬಿಟ್ಟು ಮಹಿಳೆ ಮತ್ತೊಬ್ಬ ಮಹಿಳೆಗೆ ನಿಂದಿಸಿರುವಂತಹದ್ದು. ಅವಾಚ್ಯ ಶಬ್ದಗಳಿಂದ, ಕೆಟ್ಟ ಪದಗಳಿಂದ ನಿಂದಿಸಿದ್ದಾರೆ. ವಾಟ್ಸಪ್ನಲ್ಲಿ ಅವಾಜ್ ಹಾಕಿದ ಆಡಿಯೋ ಎಲ್ಲೆಡೆ ಈಗ ವೈರಲ್ ಆಗಿದೆ. ಮಾಡ್ತೀನಿ. ಈ ಆರೋಪಿ ಐಶ್ವರ್ಯ ಮಾಜಿ ಸಂಸದ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಕೂಡ ಬಳಸಿ ನಾನು ಅವರ ತಂಗಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹಣವನ್ನ ಹಾಗೆ ಚಿನ್ನವನ್ನ ಖರೀದಿಸಿ ನಂತರ ನಟ ಧರ್ಮ ಅವರ ಹೆಸರನ್ನ ಬಳಸಿಕೊಂಡು, ಅಂದ್ರೆ ಅವರ ಒಂದು ಕಾಲ್ ಮುಖಾಂತರ ಡಿ ಕೆ ಶಿವಕುಮಾರ್ ಅವರೇ ಮಾತನಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಬೆದರಿಕೆ ಕರೆಗಳನ್ನ ಮಾಡಿಸ್ತಾ ಇದ್ರಂತೆ ಈ ಐಶ್ವರ್ಯ. ಇದು ಕೂಡ ಈಗಾಗ್ಲೇ ಕೋರ್ಟ್ನಲ್ಲಿ ಕೂಡ ಈ ಬಗ್ಗೆ ಚರ್ಚೆ ಆಗಿತ್ತು, ವಿಚಾರಣೆ ಕೂಡ ನಡೆದಿತ್ತು. ಈಗ ಈಕೆ ಬೇಲ್ ಮೇಲೆ ಹೊರಗಡೆ ಇದ್ದಾಳೆ. ಆದ್ರೆ ಒಂದು ಆಡಿಯೋ ಈಗ ವೈರಲ್ ಆಗಿದ್ದು, ಮಹಿಳೆ ಮತ್ತೊಂದು ಮಹಿಳೆಗೆ ಈ ರೀತಿ ಅವಾಚ್ಯವಾಗಿ ಬೈದಿರುವಂತಹದ್ದು, ನಿಂದಿಸಿರುವಂತಹದ್ದು ಮತ್ತೆ ಪ್ರಕರಣ ಮುನ್ನೆಲೆಗೆ ಬಂದಿದೆ. ಐಶ್ವರ್ಯ ಗೌಡಳ ಮತ್ತೊಂದು ಮುಖ ಈಗ ಅನಾವರಣವಾಗಿದೆ. ಹಣ ಚಿನ್ನ ಕೊಟ್ಟವರಿಗೆ ಈ ಮಹಿಳೆ ಅವಾಜ್ ಹಾಕಿದ್ದಾಳೆ. ಹಣ ಚಿನ್ನ ಪಡೆದಿದ್ದಲ್ಲದೆ ಮತ್ತೆ ಬೈಗುಳ, ಅವರಿಗೆ ಬೈದಂತಹದ್ದು ಇದೀಗ. ಐಶ್ವರ್ಯ ಮುಖ ಅನಾವರಣ ಮಾಡಿದ್ದೇ ಈ ಆಡಿಯೋ. ಅವಾಜ್ ಹಾಕಿದ ಖತರ್ನಾಕ್ ಲೇಡಿ ಐಶ್ವರ್ಯ ವಾಟ್ಸ್ಆಪ್ನಲ್ಲಿ ವಾಯ್ಸ್ ನೋಟ್ ಕಳಿಸುವ ಮೂಲಕ ಬೆದರಿಕೆಯನ್ನ ಹಾಕಿದ್ದಾಳೆ. ನೀನ್ ಬಂದು ನನ್ನ ಹತ್ರ ಅದೇನ್ ಕಿತ್ಕೋತೀಯೋ ಕಿತ್ಕೋ ಅಂತ ಹೇಳ್ಬಿಟ್ಟು ವಾಟ್ಸ್ಆಪ್ನಲ್ಲಿಯೇ ಅವಾಜ್ ಹಾಕಿ ಹಾಕಿರುವಂತಹದ್ದು ಈಗ ಆ ವಿಡಿಯೋ ಆಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಬನ್ನಿ, ಈ ಬಗ್ಗೆ ಸಂಬಂಧಪಟ್ಟಂತೆ ಐಶ್ವರ್ಯ ವಾಟ್ಸ್ಆಪ್ ನೋಟ್ ಕಳಿಸಿರುವಂತಹ ಆಡಿಯೋ ಏನಿದೆ ನೋಡೋಣ.
ನಾನ್ ಯಾಕೆ ಕಿತ್ಕೊಳ್ಳಿ? ಕಿತ್ಕೊಳ್ಳೋ ತರ ಆಡ್ತಾ ಇರೋದ್ ನೀನು. ನೀನ್ ಬಂದ್ ಅದೇನ್ ಕಿತ್ಕತಿಯ ಕಿತ್ಕೋ ನನ್ನ ಹತ್ರ. ನೀನು ನೀ ಅದ್ ಎಷ್ಟ್ ಕಿತ್ಕೊಳಕ್ ಟ್ರೈ ಮಾಡ್ತೀಯೋ, ಅದೇನ್ ಕಿತ್ಕೋತೀಯೋ ನಾನ್ ನೋಡ್ಲೇಬೇಕು ಕಣೆ ನಿನ್ಗೆ. ಅದೇ ಅದೇನ್ ಮಾಡ್ತೀಯ ಮಾಡೇ ಬಿಡು, ನೋಡೇ ಬಿಡೋಣ. ನೀನ್ ಒಬ್ಳು ನಿನ್ ಯಾರ್ದ್ ಕೊಟ್ಟು ತೀರ್ಸ್ತೀನೋ ಬಿಡ್ತೀನೋ, ನಿನ್ ಮಾತ್ರ ನಾನು ತೀರ್ಸ್ಬಿಟ್ರೆ ಕೇಳ್ಕೊ. ನಿನ್ ನೀನ್ ಇದೇ ತರ ಹಲಿಬೇಕು, ಇಲ್ಲ ನಮ್ದ್ ಯಾವ್ದಾರು ದೊಡ್ಡ ಲೆವೆಲ್ಗೆ ಹೋಗಿ ನಿನ್ ಮರ್ಯಾದೆ ಹೋಗ್ಬೇಕು, ನನ್ ಮರ್ಯಾದೆ ಹೋಗ್ಬೇಕು ಅಷ್ಟೇ. ನಿನ್ ನಿಂದು ಹೋಗ್ಬೇಕು, ನಂದು ಹೋಗ್ಬೇಕು. ನಿನ್ ಮರ್ಯಾದೆ ಕಳಿಯೋವರೆಗೂ ನನ್ಗೂ ನನಗ್ ಸಮಾಧಾನನೂ ಇಲ್ಲ, ನನ್ ಕೊಡೋದು ಇಲ್ಲ. ಇನ್ನೂ ಒಂದ್ಸರಿ ಕಂಡೋರ್ ಮಾತ್ ಕೇಳ್ಕೊಂಡ್ ಆಡ್ಬಾರ್ದು ಅನ್ನೋ ಬುದ್ಧಿ ನಿನ್ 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 ಲೈಫಲ್ಲಿ ಬರ್ಬೇಕು. ಇಲ್ಲ ನೀನ್ ಮಣ್ ಮುಕ್ಬೇಕು, ಇಲ್ಲ ನಾನ್ ಮಣ್ ಮುಕ್ಬೇಕು ನಿನ್ನಿಂದ. ಇದೆರಡೇ ಮಾಡ್ಬೇಕು. ನೋಡೇ ಬಿಡೋಣ, ಅದೇನಾದ್ರೂ ಆಗೋಗ್ಲಿ. ಅದೇನ್ ಕಿತ್ಕತಿಯ ಕಿತ್ಕೊ ನೀನೆ. ನೋಡು, ಗಜ ಯಾರ ಕಾಂಟ್ಯಾಕ್ಟು ಸಿಗ್ತಿಲ್ಲ, ನನ್ನ ಹತ್ರ ತರ್ಸ್ಕೊಂಡಿದ್ ನೀನು, ಅಮೌಂಟ್ ತಗೊಂಡಿದ್ ನೀನು, ಸೊ ನೀನೇ ನನಗೆ ರಿಟರ್ನ್ ಮಾಡು ಎಲ್ಲ ಅಂತ ಕಳ್ಸಿದ್ಯಾ. ನಾನು ನಿನಗೆ ಅದನ್ನೇ ಮಧ್ಯಾಹ್ನ ಮಾತಾಡುವಾಗ ಹೇಳ್ದೆ, ನೀನು ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅನ್ನೋಂಗೆ ನುಲಿಬೇಡ, ಹೇಳೋದ್ನ ಕೇಳಿಸ್ಕೊಂಡೆ ತಾನೆ ಎಲ್ಲಾನು. ಅವನು ನಮ್ಮ ಕಾಂಟ್ಯಾಕ್ಟ್ ನಮ್ಮ ಫೋನು ಎತ್ತಾ ಇಲ್ಲ ಅಂತಾನೆ ನಿಂಗೆ ಹೇಳ್ತಿರೋದು. ಆಮೇಲೆ ಎತ್ತೋ ತಾಕತ್ ಕೂಡ ಅವ್ನಿಗಿಲ್ಲ. ಅವ್ನು ಒಬ್ರಂಗ್ ಹುಟ್ಟಿದ್ರೆ ಎತ್ಬಿಟ್ಟು ಮಾತಾಡೋನು, ಅವ್ನು ಎಷ್ಟು ಜನ ಹುಟ್ಟಿದಾನೋ ಅಂತ ನನಗೂ ಗೊತ್ತಿಲ್ಲ. ಹಂಗಾಗಿ ಅವನು ಎತ್ಬಿಟ್ಟು ಮಾತಾಡ್ತಾ ಇಲ್ಲ ನನ್ನ ಹತ್ರ. ಆ ಮತ್ತೆ ನಿನ್ ವಿಷಯವಾಗಿ ನಿನ್ ಒಡವೆನ ಈ ಈ ತರ ಮಾಡಿದಾನೆ, ಇನ್ ಮಿಕ್ಕಿದ ಒಡವೆ ಬಿಡ್ಸ್ಕೊಡಕ್ಕೆ ಅವನು ಬರ್ಬೇಕು. ನಾನ್ ಫೋನ್ ಮಾಡಿದ್ರೆ ಅವ್ನು ತೆಗಿತಾ ಇಲ್ಲ, ನೀನ್ ಫೋನ್ ಮಾಡ್ಬಿಟ್ಟು ಕೇಳು. ಯಾಕೆ ನನಗಿಂತ ಸ್ಟ್ರಾಂಗ್ ಆಗಿ ಉಗಿತೀಯಲ್ಲ ನೀನು, ನೀನು ನಾರ್ಮಲ್ ಆಗಿ ಕೇಳಿ ಇದನ್ನ ಬಗೆಹರಿಸ್ಕತೀಯ ಅಥವಾ ಉಗಿದ್ಬಿಟ್ಟಾರು ಬಗೆಹರಿಸ್ತೀಯ ಅನ್ನೋದು ಒಂದು ಇದು. ಹಂಗಾಗಿ ಹೇಳು, ನೀನ್ ನನ್ಗಿಂತ ಏನೋ ಚೆನ್ನಾಗಿ ಡೀಲ್ ಮಾಡ್ತೀಯ ಅಂದ್ಬಿಟ್ಟು ಹೇಳ್ದೆ ಅಷ್ಟೇ. ನೀನ್ ಅದ್ ಮಾಡಕ್ಕಾಗಿಲ್ಲ ಅಂದ್ಮೇಲೆ ಬಿಡು. ಆ, ತಗೊಂಡಿರೋದು ನಾನೇ, ಕೊಡೋಳು ನಾನೇ, ಆದ್ರೆ ನಾನು ನಿಂಗೆ ಅದನ್ನೇ ಕೊಡಿಸ್ತೀನಿ ಅಂತ ಹೇಳಕ್ಕಾಗಲ್ಲ. ಅದ್ರ ವೆಯ್ಟು ನಿನ್ಗೆ ಚಿನ್ನ ಬೇಕಾ, ನಾನು ಹೊಸ ಚಿನ್ನ ತಕೊಡ್ತೀನಿ.
ಅರ್ಥ ಆಯ್ತಾ? ಅಷ್ಟೋ ತನಕ ಇದ್ದಿ ಕೊಡ್ಸ್ಬೋದು ಅನ್ನೋದಿದ್ರೆ ಬಿಡ್ಸಕ್ ಸಾಧ್ಯ ಆದ್ರೆ ಬೇಕಂದ್ರೆ ಬಿಡಿಸ್ಬಿಟ್ಟೆ ಕೊಡ್ತೀನಿ. ಬಿಡ್ಸಕ್ ಆಗ್ಲಿಲ್ವಾ, ನಾನು ಈ ಚಿನ್ನಗಳಿಗೋಸ್ಕರ ನಾನು ಹೋಗಿ ನನ್ನ ನನ್ನ ಮನೆಯಲ್ಲಿ ಅನ್ನ ತಿನ್ಕೊಂಡು ನನ್ನ ಮನೆ ಬಾಲ ಅಳಾಡ್ಸೋ ನಾಯಿ ನನ್ನ ಮಕ್ಳು ನನ್ನ ಚಪ್ಪಲಿ ಒರೆಸ್ತಾ ಇದ್ದಿದ್ದು ನನ್ನ ಮಕ್ಳ ಹತ್ರ ಹೋಗಿ ನಾನು ಬೆಂಡಾಗಿ ಕೈ ಕಟ್ಕೊಂಡು ನಾನು ಬಂದು ಒಡವೆ ಬಿಡಿಸ್ಕೊಡು ಅಂತ ನಾನು ಕೇಳಕ್ಕಾಗಲ್ಲ. ಯಾವ ನನ್ನ ಮಕ್ಳ ಹತ್ರ ನಾನು ಬಗ್ಗಿ ನಾನು ತಲೆ ಕೆಡ್ಸ್ಕೊಂಡು ನಾನು ಬಗ್ಗಕ್ಕಾಗಲ್ಲ. ಚಿನ್ನಕ್ಕೋಸ್ಕರ ಹೋಗಿ ಅವ್ರ ಮುಂದೆ ನಾನು ತಲೆ ತಗ್ಸಕ್ಕಾಗಲ್ಲ. ಈಗ ಆಲ್ರೆಡಿ ನನಗೆ ಈಗ ಆಗಿರೋ ನೋವುಗಳಿಗೆ ನನಗೆ ತಡ್ಕೊಳಕ್ ಆಯ್ತಾ ಇಲ್ಲ. ಈಗ ಅದ್ರ ಜೊತೆಗೆ ಹೋಗಿ ಅವ್ನ ಕೈ ಕಾಲಿಗೆ ಬಿದ್ದು ಅವನ ಹತ್ರ ಚಿನ್ನ ಕೊಡ್ಸಪ್ಪ ಅಂತ ಕೊಡ್ಸೋಣೆ ಬರ ನನಗಿಲ್ಲ. ನೀನ್ ನೀನ್ ಏನ್ ನಿನ್ಗೇನ್ ಚಿನ್ನ ಕೊಡ್ಬೇಕು ಆ ಚಿನ್ನಕ್ಕೆ ನಾನು ನಾನು ಏನ್ ಕೊಡ್ಬೇಕು ಅದನ್ನ ತಗೊಡ್ತೀನಿ. ಅದ್ರ ಮೇಲೂ ಇನ್ನೂ ಎಕ್ಸ್ಟ್ರಾ ಒಂದಷ್ಟು ಚಿನ್ನ ಸೇರಿಸ್ಬಿಟ್ಟು ಕೊಡ್ಸಿಸ್ತೀನಿ, ತಗೋ ಮಾಡಿಸ್ಕೊ. ಅದೇ ಥರನೇ ಬೇಕಾದ್ರೆ ಮಾಡಿಸ್ಕೊ, ಇಲ್ಲ ಬೇರೆ ಹೊಸ ಚಿನ್ನನೇ ಬೇಕಾದ್ರೆ ತೆಗಿಸ್ಕೊ. ಅಥವಾ ಅವ್ನು ಅವನೇನಾದ್ರು ಒಪ್ಕೊಂಡು ಹ್ಞೂ ಆಯ್ತು ಅಂದ್ರೆ ಬೇಕಾದ್ರೆ ದುಡ್ಡು ನನ್ನ ಕೈ ನಾನು ಆದಷ್ಟು ಅಡ್ಜಸ್ಟ್ ಮಾಡ್ಬಿಟ್ಟು ಕೊಡ್ತೀನಿ, ಅರೇಂಜ್ ಮಾಡ್ಬಿಟ್ಟು ಕೊಡ್ತೀನಿ, ನೀನು ಬಿಡಿಸ್ಕೊ. ಅದ್ ಬಿಟ್ಬಿಟ್ಟು ಅವನು ಮಹೇಶ್ ಹೇಳ್ತಾನೆ, ಯಾವ ಮಹೇಶ ಅವನು ಇಬ್ರು ಬೆಳಿಗ್ಗೆ ಆಯ್ತು ಅಂದ್ರೆ ಸಂಜೆವರೆಗೂ ಜೊತೆಲೇ ತಿರ್ಗಾಡ್ತಾ ಇರ್ತಾರೆ. ಸುಮ್ಮನೆ ಅವನು ನಿನ್ಗೆ ಸುಳ್ಳು ಹೇಳಿ ಇದ್ ಮಾಡ್ತಾವನೆ, ನಿನಗೆ ಗೊತ್ತಿಲ್ಲ, ನೀನು ನೀನ್ ಏನೋ ಬಾರಿ ದಬ್ಬಾಕ್ತೀಯ ಅಂತ ಮಾಡು ಅಂತ ಹೇಳ್ದೆ, ನೀನು ಮಾಡಕ್ಕಾಗಲ್ಲ, ನಿನ್ ಕೈಲಿ ಆಗಲ್ಲ ಅಂದ್ಮೇಲೆ ಬುಟ್ಟಾಕು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕತಿಯಾ? ನನ್ಗೆ ಅವ್ನ ಹೋಗಿ ಚಿನ್ನಕ್ಕೋಸ್ಕರ ಕೈ ಕಾಲು ಇಟ್ಕೊಂಡು ಕೊಡ್ಸಕ್ಕಾಗಲ್ಲ, ಹೊಸ ಚಿನ್ನ ಮಾಡಿಸ್ಕೊಡ್ತೀನಿ ಬಿಡು. ಈ ತರ ಉತ್ತರಗಳು, ಈ ಆಟಗಳು ಅದೆಲ್ಲ ನೀನು ನಿನ್ನ ಹತ್ರನೇ ಇಟ್ಕೋ. ನನ್ನ ಹತ್ರ ಅತಿಯಾಗಿ ಹಿಂಗೆ ಆಡ್ತಾ ಇದ್ರೆ ಮಾತ್ರ ಯಾರ್ಯಾರಿಗೋ ಹೇಳೋದು, ರೌಡಿಗಳು ಕಳ್ಸೋದು, ರೌಡಿಗಳಿಗೆ ಹೇಳೋದು, ಅವ್ರಿಗೆ ಡೀಲ್ ಕೊಡೋದು, ಇವ್ರಿಗೆ ಡೀಲ್ ಕೊಡೋದು, ಇವೆಲ್ಲ ನಿನ್ ನಿನ್ನ ಹತ್ರನೇ ಇಟ್ಕೋ. ನನ್ ತನಕ ಇದೇ ಇದನ್ನೇ ತಗ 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 ಬರ್ತಾ ಇದ್ರೆ ನಿನ್ನೂ ಸೇರ್ಸ್ಬಿಟ್ಟೆ ಕಂಪ್ಲೇಂಟ್ ಕೊಟ್ಬಿಟ್ಟು ನೀನ್ ನೀನ್ ಬೇರೆ ತರ ನನಗ್ ಮಾಡ್ಬೋದು, ನಾನ್ ಇನ್ನೊಂದ್ ತರ ನೀನು ಮಾಡ್ ಕೂತ್ಕೋತೀನಿ. ನೀ ನೀನು ನೋಡಿಲ್ಲ ಮಗಳೇ ನನ್ನ, ಒಳ್ಳೇದಾಗ ಒಲ್ದ್ ಬಂದ್ರೆ ಅಷ್ಟೇ ನಾನು ಒಳ್ಳೆಯವಳೆ. ಕೆಟ್ಟದಾಗ ನಿಂತ್ಕೊಂಡು ನೀನ್ ನಿನ್ನ ಈ ಹರ್ಕೊಂಡಿರೋ ನಾಲ್ಗೆನ ಅವನ್ ಯಾವನೋ ಇಟ್ಕೊಂಡಿದ್ದಲ್ಲ ಅವನ ಹತ್ರ ಅವನ ಹತ್ರ ಮಾತಾಡೋ, ಅಥವಾ ನಿನ್ ಗಂಡ ಅವನಲ್ಲ ಅವನ ಹತ್ರ ಮಾತಾಡೋ. ನನ್ನ ಹತ್ರ ಏನಾದ್ರು ಈ ನಾಲ್ಗೆ ಹರ್ಕೊಂಡೇನಾದ್ರು ಇದೇ ತರ ಮಾತ್ಗಳು ಮಾತಾಡ್ತಾ ಇದ್ದೆ ಮಾತ್ರ ನೀನ್ ಒಂದಲ್ಲ ಒಂದಿನ ನಿನ್ ನಾಲ್ಗೆ ಕಟ್ ಮಾಡ್ತೀನಿ, ಆಗೋಗ್ಬಿಡ್ಲಿ. ಇಲ್ಲ ಆರ್ ಆರ್ ನಗರಲ್ಲಿ ನಿನ್ ಮ ನನ್ನ ಸಾಲ ಮಾಡ್ಕೊಂಡೋಳೆ ಅಂತಿರ್ಬೋದು ಜನ, ಆದ್ರೆ ನನ್ ಯಾವಳು ಕೆಟ್ಟವಳು ಅಂತ ಇಲ್ಲ, ಯಾವಂತ ಹೋಗ್ ಮನ್ಗಿದ್ ಎದ್ ಬತ್ತವಳೆ ಅಂತ ಇಲ್ಲ. ಜನ ನಿನ್ ಯಾವ ತರ ಉಗಿತವ್ರೆ ಬಂದ್ ಈಚೆ ಕಡೆ ಬಂದ್ ಕೇಳಿಸ್ಕೊ. ಇವೆಲ್ಲ ಅವತಾರಗಳು ನಿನ್ನ ನಿನ್ನನ್ನ ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ಆಡ್ಬೇಡ. ನೀನು ನಿನ್ನೂ ಸಾಲ ಮಾಡೋಳೆ ಅಂತಲೇ ಅಂತ ಇರೋದು. ಸಾಲ ಮಾಡಿರೋ ಜೊತೆಗೆ ಇನ್ನೂ ಒಂದ್ ಇನ್ನೂ ಒಂದ್ ಪಟ್ಟನೂ ಐತೆ ನಿನ್ಗೆ. ಅದೆಷ್ಟ್ ಜನ ತಲೆ ಹೊಡ್ಕೊ ಬಂದ್ ಕೊಟ್ಟಿದ್ದ ನನ್ಗೆ, ನಾವ್ ಬೀದಿಗ್ ಬಂದ್ ಬರುವಂಗಾಗಕ್ಕೆ. ಇವೆಲ್ಲ ಮಾತ್ಗಳು ನೀನ್ ಮಾತಾಡಿದ್ರೆ ನಿನ್ಗೂ ನನ್ಗೂ ಮಾತಾಡಕ್ ಬರುತ್ತೆ. ತಡ್ಕೊಂಡ್ ತಡ್ಕೊಂಡ್ ಕೂತಿರೋದು ನಾಲ್ಕ್ ದಿನ ಅಂತ ಅಕ್ಕ ಅಂತ ಕರ್ದಿದೀನಿ ಅಂತ ನೀನ್ ನನ್ ಪ್ರೀತಿಗ್ ಮೋಸ ಮಾಡಿರೋದು. ಕಣ್ಕಂಡ್ ಸು ನಿನ್ಗೆ ಒಳ್ಳೆಯವ್ರಾಗ್ಬಿಟ್ಟವ್ರೆ, ಕಣ್ಕಂಡ್ ಒಳ್ಳೆಯವ್ರಾಗ್ಬಿಟ್ಟವ್ರೆ. ಅವ್ರ ಬಾಲ ಇಟ್ಕೊಂಡು ನಿಗ್ರಾಡ್ತಾ ಇದ್ಯಾ, ಅದೇನೋ ದೊಡ್ಡದಾಗಿ ನಿಗ್ರಕೊಂಡು ಹೋದೆ, ಒಡವೆನ ಅದ್ ಮಾಡಿಸ್ಬಿಡ್ತೀನಿ ಇದ್ ಮಾಡಿಸ್ಬಿಡ್ತೀನಿ ಅಂತ ಎಲ್ಲ, ಮತ್ತೆ ಏನು ರೆಸ್ಪಾನ್ಸೇ ಇಲ್ಲ. ಸತ್ಯ ಗೊತ್ತಾದ್ಮೇಲೆ ಮುಚ್ಕೊಂಡ್ ಮನೆ ಒಳಗ್ ಕೂತ್ಬಿಟ್ಟಿದ್ಯಾ? ಯಾಕ ಅವನ್ಗೂ ನಿನ್ಗೂ ಏನಾದ್ರು ಕಮಿಟ್ಮೆಂಟ್ ಮಾಡ್ಕೊಂಡಿದ್ಯಾ? ನೀನೇ ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡಿದ್ಯಾ ಅದ್ನ? ನನಗೆ ಯಾಕೋ ಈಗ ಡೌಟ್ ಹೊಡಿತೈತೆ, ಎಲ್ಲೋ ನೀನೇ ಹಿಂದ್ಗಡೆಯಿಂದ ದುಡ್ಡು ಕೊಟ್ಬಿಟ್ಟು ಬಿಡಿಸ್ಕೊಂಡು ನೀನೇ ಮಾರ್ಕೊಂಡಿರ್ಬೇಕು ಅಂತ. ಅದು ಅದೊಂದನ್ನು ಹುಡುಕ್ತಾವ್ನಿ, ಅವ್ನ್ ತಗೊಂಡ್ ಯಾವ್ಯಾವ ಏರಿಯಾಗ್ ತಿರುಗ್ದ ಅನ್ನೋದನ್ನ ಹುಡುಕ್ತಾವ್ನಿ. ಅದೊಂದ್ರಲ್ಲಿ ಸಿಗಾಕಬಿಡು ಮಗಳೇ, ನಿನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ.
ಕೇಳಿಸ್ಕೊಂಡ್ರಲ್ಲ? ಎಸ್ ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ, ಐಶ್ವರ್ಯಾಳ ಮತ್ತೊಂದು ಮುಖ ಅನಾವರಣಗೊಂಡಿರುವಂಥದ್ದು. ಅದೇನ್ ಕಿತ್ಕೊಳ್ತೀಯೋ ಕಿತ್ಕೋ. ಇವರಿವರ ಜಗಳಕ್ಕೆ ತಾಯಿಯನ್ನ ದೇವರ ಸ್ವರೂಪ ಅಂತ ನಾವು ಕಾಣ್ತೀವಿ. ಆದ್ರೆ ತಾಯಿಗೆ ಇವರಿಬ್ರು ಗಲಾಟೆಯಲ್ಲಿ ತಾಯಿಯನ್ನ ಕರ್ತಂದು, ಅಂದ್ರೆ ತಾಯಿಯನ್ನು ಕೂಡ ನಿಂದಿಸುವಂತಹ ಪದವನ್ನ ಆ, ಐಶ್ವರ್ಯ ಮಾಡಿರುವಂತಹದ್ದು ಐಶ್ವರ್ಯ ಗೌಡ ಅವರ ಆಡಿಯೋದಲ್ಲಿ ಬಂದಿರುವಂತದ್ದು. ಮಹೇಶ ಅವನ್ ಯಾರು, ಇವನ್ ಯಾರು, ಅವನು ಎಷ್ಟು ಜನ ನಡ್ಕೊಂಡಿದ್ದಾನೆ, ನೀನ್ ಎಷ್ಟು ಜನ ನಡ್ಕೊಂಡಿದ್ಯಾ, ಈ ರೀತಿ ಅವಾಚ್ಯ ಶಬ್ದಗಳನ್ನ ಬಳಸಿರುವಂತಹದ್ದು ನಿಜಕ್ಕೂ ಏನ್ ಹೇಳ್ಬೇಕು ಗೊತ್ತಿಲ್ಲ. ಹಣ ಚಿನ್ನ ಕೊಟ್ಟವರಿಗೆ ಈ ಮಹಿಳೆ ಈ ರೀತಿ ಆವಾಜ್ ಹಾಕಿದ್ದಲ್ಲದೆ ಚಿನ್ನ ಪಡೆದು ಈ ರೀತಿಯ ಬೈಗುಳವನ್ನ ಕೂಡ ಬೈಸ್ಕೊಂಡಿದ್ದಾಳೆ ಆ ಪಾಪ ಆ ಮಹಿಳೆ. ಜೊತೆಗೆ ಚಿನ್ನ ಕೊಟ್ಟವರು ಚಿನ್ನ ತಗೊಂಡವರ ನಡುವಿನ ಗಲಾಟೆಯಲ್ಲಿ ತಾಯಿಗೆ ಬೈಯೋದು ನಿಜಕ್ಕೂ ದುರಾದೃಷ್ಟಕರ. ಐಶ್ವರ್ಯ ಮುಖ ಅನಾವರಣ ಮಾಡಿದ್ದೇ ಈ ಒಂದು ಆಡಿಯೋ. ವಾಟ್ಸಪ್ನಲ್ಲಿ ವಾಯ್ಸ್ ನೋಟ್ ಕಳುಹಿಸುವ ಮೂಲಕ ಬೆದರಿಕೆಯನ್ನ ಹಾಕಿದ್ದಾಳೆ. ಈ ಆಡಿಯೋ ಈಗ ಎಲ್ಲೆಡೆ ವಾಟ್ಸಪ್ನಲ್ಲೆಡೆ ವೈರಲ್ ಆಗಿದೆ.